ಮುಖ್ಯಮಂತ್ರಿ ಸರ್ವೈಸಿಂಗ್ ಕಮಿಟಿ ಮೀಟಿಂಗ್ ಇಟ್ಟು ತೀರ್ಮಾನ ಮಾಡಬೇಕು ಅದರ ಸ್ಪೀಕರ್ಕೊಂಡು ಚರ್ಚೆ ಆಗಿಲ್ಲ ನಾವು ಯಾಕೆ ಅದನ್ನ ರದ್ದು ಮಾಡಬೇಕು ಅಂತೇಳಿ ನಾವು ತಿಳಿಸ್ತೇವೆ ಯಾಕಂದ್ರೆ ಈಗಿರೋ ವ್ಯವಸ್ಥೆ ಇರ್ತಿಲ್ಲ ಯಾವ ರಾಜ್ಯದಲ್ಲೂ ಕೂಡ ಇದನ್ನ ತರ್ಲಿಕ್ಕೆ ಸಾಧ್ಯ ಇಲ್ಲ ನೋಡಿ ಒಂದು ನಾಲ್ಕೈದು ತಿಂಗಳು ವ್ಯವಸಾಯದ ಕಾಲ ವ್ಯವಸಾಯದ ಕಾಲದಲ್ಲಿ ಅವರು ಕೂಲಿ ಅವರು ಪಡ್ಕೊಳ್ತಾ ಇದ್ದರು ಆ ತ ಆ ಸಂದರ್ಭದಲ್ಲೇ ನೀವು ತೆಗೆದಾಕ್ತಿದ್ರೆ ಏನು ಅನುಕೂಲ ಏನಾಗುತ್ತೆ ಒಂದು ಇಪ್ಪತ್ತೈದು ದಿನ ಮಾಡ್ತೀನಿ ಅಂತ ಹೇಳ್ಬೋದು ಅಷ್ಟೇ ನೂರ ಇಪ್ಪತ್ತೈದು ದಿನ ಬೇರೆ ದಿನದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ ಆಮೇಲೆ ರಾಜ್ಯಗಳು ಕೂಡ ಆಗೋದಿಲ್ಲ ಒಂದೊಂದು ಪಂಚಾಯಿತಿಗೆ ಅವರೇಜ್ ಒಂದು ಒಂದು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳು ಅಷ್ಟು ಅಂಶ ಇದೆ ಮತ್ತು ಉದ್ಯೋಗ ಮಾಡೋರು ಪಾಪ ಕೂಲಿ ಮಾಡೋರು ಕೂಡ ಜಾಬ್ ಕಾರ್ಡ್ ಯಾರು ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ ಕರೆಪ್ಟ್ ಅಂತ ಹೇಳಿ ಪೋಸ್ಟ್ ಶುರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದು ಅವ್ರದೆಲ್ಲ ನಾವು ಸಾಕಷ್ಟು ಬಿಚ್ಚಿದ್ದೀವಿ ಇನ್ನೇ ಬೇಕಷ್ಟಿದೆ ಕೋವಿಡು ಇನ್ನೇ ಏನೇನು ಕಮ್ಯುಡಿಕೇಶನ್ಸ್ ಇತ್ತು ಅವೆಲ್ಲ ಕೂಡ ಇದೆ ಸರ್ ಅಬ್ಕಾರಿ ಸಚಿವರು ರಾಜೀನಾಮೆ ಪಟ್ಟಿಡಿದ್ರು ಸರ್ ಬಿಜೆಪಿ ಅವರು ಏನೋ ಒಂದು ರಾಜಕಾರಣ ಮಾಡಬೇಕಲ್ಲ ಯಾರೋ ಒಬ್ಬರು ಬೇಕಲ್ಲ ಮಗನ ವಾಯ್ಸಿ ಸಹ ಇದೆ ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಸರ್ ಅದು ನೋಡೋಣ ಅಲ್ಲ ಸರ್ ಸೆಂಟ್ರಲ್ ಬಜೆಟ್ ಬಗ್ಗೆ ಹೇಳಿ ಸರ್ ನಿಮ್ಮ ಇಲಾಖೆನ ಸೇರಿದಂತ ರಾಜ್ಯಕ್ಕೆ ಸರ್ ಏನು ನಮ್ಮ ನನಗಂತೂ ಸೆಂಟ್ರಲ್ ಗವರ್ನಮೆಂಟ್ ಕರ್ನಾಟಕ ರಾಜ್ಯಕ್ಕೆ ಯಾವತ್ತು ಮಲ್ತಾಯಿ ಧೋರಣೆ ಮಾಡ್ತಾ ಕೊಟ್ಟು ಮಾತ್ರ ಉಳಿಸ್ಕೊಳ್ಳಲ್ಲ ನಿಮಗೆ ಈಗ ಐದು ಸಾವಿರದ ಮುನ್ನೂರು ಕೊಟ್ಟು ನಿಮ್ಮ ಏರಿಯಾದನೇ ಕೊಡ್ತೀನಿ ಅಂತೇಳಿ ಅವ್ರಿಗೆ ಕೊಟ್ಟಿಲ್ಲ ಇವತ್ತವರು ಒಬ್ಬ ಎಂ ಪಿನೂ ಧ್ವನಿ ಎತ್ತಿಲ್ಲ ಎಂ ಪಿನೂ ಎತ್ತಿಲ್ಲ ಸೆಂಟ್ರಲ್ ಮಿನಿಸ್ಟ್ರೂ ಎತ್ತಿಲ್ಲ ಸೊ ಸುಮ್ಮನೆ ಒಂದು ಆಟಕ್ಕುಂಟು ಕುಂಟು ಲೆಕ್ಕಕ್ಕಿಲ್ಲ ಅಂತೇಳಿ ಎಂ ಪಿಗಳೆಲ್ಲ ಕೆಲಸ ಮಾಡ್ತೇವೆ ಸರ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಂಗನ್ ಕಾಯಿಲೆ ಜನ ಇದೆ ಅವ್ರಿಗೆ ಪರಿಹಾರ ಸರ್ಕಾರದಿಂದ ಶಾಶ್ವತವಾಗಿ ಯಾವುದೇ ರೀತಿಯ ಪರಿಹಾರ ಸಿಗುತ್ತೆ ಜಾರ್ಜ್ ಚರ್ಚೆ ಸುಳ್ಳ್ರಿ ಜಾರ್ಜ್ ರಾಜೀನಾಮೆ ಕೊಡ್ತಾರೆ ವೆರಿ ಸೀನಿಯರ್ ಲೀಡರ್ ಜಾರ್ಜಿಯನ್ ಬುದ್ಧಿ ಇಲ್ವಾ ಅವ್ರಿಗೆ ಯಾಕೆ ರಾಜೀನಾಮೆ ಕೊಡೋಕೆ ಹೋಗ್ತೀವಿ ಬೇಸಿಕ್ ಲಾಯಲ್ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಮ್ಯಾನ್ ಅವರೆಲ್ಲ ರಾಜೀನಾಮೆ ಸುಮ್ಮನೆ ಹೂವು ಹೂವುಗಳಂತೆ ಇರ್ತದೆ ಆಫೀಸರ್ದ ಏನೋ ಇರ್ಬೋದು ಅವರೇನೋ ಅಡ್ಮಿನಿಸ್ಟ್ರೇಟರ್ ಚೀಫ್ ಸೆಕ್ರೆಟರಿ ಏನೋ ನೋಟಿಸ್ ಕೊಟ್ಟಿದ್ರು ಅಂತ ಅನ್ಬಿಟ್ಟು ಪೇಪರ್ ಅಲ್ಲೋ ಟಿವಿ ವಿಲೋ ನಾನು ಅಷ್ಟೇ ಅವರು ಇಸ್ ಎ ಗುಡ್ ಆಫೀಸರ್ ನಾನು ನೋಡಿದ್ದೀನಿ ನನ್ನ ಹತ್ರ ಕೆಲಸ ಮಾಡಿದ್ದಾರೆ ಇಸ್ ಎ ಗುಡ್ ಆಫೀಸರ್ ಬಟ್ ಚೆಕ್ ಮಾಡ್ತಾರೆ